ನಮಸ್ತೆ ಸ್ನೇಹಿತರೆ, ಇವತ್ತು ರಮಾ ಏಕಾದಶಿಯ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಇದು ರಮಾ ಏಕಾದಶಿಯನ್ನು ಕಾರ್ತಿಕ ಮಾಸದಲ್ಲಿ ಕೃಷ್ಣ ಪಕ್ಷದ ಚಂದ್ರನ ಕ್ಷೀಣ ಹಂತ ಅಂದರೆ 11ನೇ ದಿನದ ಒಂದು ರಮಾ ಏಕಾದಶಿನ ಆಚರಿಸ್ತೀವಿ. ಇದಕ್ಕೆ ರಂಭ ಏಕಾದಶಿ ಅಥವಾ ಕಾರ್ತಿಕ ಕೃಷ್ಣ ಏಕಾದಶಿ ಅಂತಲೂ ಕರಿತೀವಿ. ಇದಕ್ಕೆ ಒಂದು ಕಥೆ ಇದೆ. ಅದೇನಪ್ಪ ಅಂತಂದರೆ, ಬ್ರಹ್ಮವೈವರ್ತ ಪುರಾಣದಲ್ಲಿ ಶ್ರೀಕೃಷ್ಣನು ರಮಾ ಏಕಾದಶಿಯ ಮಹತ್ವವನ್ನು ತಿಳಿಸಿದ್ದಾರೆ. ಈ ಪವಿತ್ರ ಗ್ರಂಥದ ಪ್ರಕಾರ ಒಂದು ಕಾಲದಲ್ಲಿ ಮೂಚುಕಂದ ಎಂಬ ರಾಜ ಅವನ ಸಮೃದ್ಧವಾದ ಒಂದು ರಾಜ್ಯವನ್ನು ಆಳ್ತಿರ್ತಾನೆ. ಅವನಿಗೆ ಇಂದ್ರ, ವರುಣ, ಕುಬೇರ ಇಂಥ ಆಪ್ತ ಮಿತ್ರಗಳಿರ್ತಾರೆ. ಅವನಿಗೆ ಚಂದ್ರಭಾಗ ಎಂಬ ಒಬ್ಬಳು ಮಗಳಿರ್ತಾಳೆ. ಅವಳು ವಿಷ್ಣುವಿನ ಕಟ್ಟ ಭಕ್ತಿ ಕೂಡ ಆಗಿರ್ತಾಳೆ. ಅವಳು ಈ ವ್ರತವನ್ನು ಅವಳ ಬಾಲ್ಯದ 8ನೇ ವರ್ಷದಿಂದ ಮಾಡ್ತಿರ್ತಾಳೆ. ಅವಳನ್ನು ರಾಜ ಚಂದ್ರಸೇನನ ಮಗ ರಾಜಕುಮಾರ ಶೋಭನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಆದರೆ ಶೋಭನ ಈ ರಮಾ ಏಕಾದಶಿ ಮತ್ತು ಯಾವುದೇ ಇದ್ರ ಬಗ್ಗೆ ಅವನಿಗೆ ಆಸಕ್ತಿ ಇರುವುದಿಲ್ಲ. ಆದರೆ ಚಂದ್ರಭಾಗ ಅವನಿಗೂ ಕೂಡ ಈ ರಮಾ ಏಕಾದಶಿಯನ್ನು ಮಾಡುವಂತ ಒತ್ತಾಯಿಸ್ತಾಳೆ. ಅವಳ ಒತ್ತಾಯಕ್ಕಾಗಿ ಮತ್ತು ಅವಳ ತೃಪ್ತಿಗಾಗಿ ಶೋಭನ ಈ ವ್ರತವನ್ನು ಅಂದರೆ ಏಕಾದಶಿಯನ್ನು ಮಾಡೋಕ್ಕೆ ಒಪ್ಕೊಳ್ತಾನೆ. ಆದರೆ ದುರದೃಷ್ಟವಶಾತ್ ಅವನು ಈ ವ್ರತವನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೂರ್ಯೋದಯಕ್ಕಿಂತ ಮುಂಚೆನೇ ಅವನ ಹಸಿವು ಮತ್ತು ಬಾಯಾರಿಕೆಯಿಂದಾಗಿ ಅವನು ಮೃತ್ಯುವನ್ನು ಹೊಂದ್ತಾನೆ. ಇದೇ ರಮಾ ಏಕಾದಶಿಯ ಪರಿಣಾಮವಾಗಿ ಅವನು ಒಂದು ದೊಡ್ಡ ರಾಜ್ಯ ಮತ್ತು ಅದೃಷ್ಟವಾದ ಅಂದರೆ ಯಾರಿಗೂ ಅದೃಶ್ಯವಾದ ರಾಜ್ಯವನ್ನು ಆಳ್ತಿರ್ತಾನೆ. ಇದು ಯಾರಿಗೂ ಗೊತ್ತಿರೋದಿಲ್ಲ. ಹೀಗೆ ಒಂದಿನ ಅವನು ಮೂಚಕಂದನ ರಾಜ್ಯದಲ್ಲಿ ಸೋಮಶರ್ಮ ಅನ್ನೋರು ಒಬ್ಬರು ಬ್ರಾಹ್ಮಣರಿರ್ತಾರೆ. ಅವರು ಹಾದು ಹೋಗ್ತಿರ್ಬೇಕಾದ್ರೆ ಆ ರಾಜ್ಯವನ್ನು ನೋಡ್ತಾರೆ. ಅಲ್ಲಿ ಆ ರಾಜನನ್ನು ಗುರುತು ಹಿಡಿದು, ಅಲ್ಲಿ ಇವನು ನಮ್ಮ ರಾಜ್ಕುಮಾರಿಯ ಪತಿ ಶೋಭನ ಅಲ್ವಾ ಅಂತ ಹೇಳಿ ಗುರುತು ಹಿಡಿದು ಅವನನ್ನು ಮಾತಾಡಿಸ್ತಾರೆ. ಆವಾಗ ಈ ರೀತಿಯಾಗಿರೋದನ್ನು ಅವನು ಹೇಳ್ತಾನೆ. ಅಲ್ಲಿ ನಡೆದಿರೋಂಥ ಆವಾಗ ಶೋಭನ ಹೇಳ್ತಾನೆ, ನಾನು ರಮಾ ಏಕಾದಶಿಯನ್ನು ಕಂಪ್ಲೀಟ್ ಮಾಡದೇ ಇರೋದ್ರಿಂದ, ಅಂದರೆ ಕಂಪ್ಲೀಟ್ ಮಾಡದೇ ಇರೋದ್ರಿಂದ ನನಗೆ ಅಪಮೃತ್ಯು ಅಂದರೆ ಅಲ್ಪ ಸಾವು ನನಗೆ ಸಂಭವಿಸಿದೆ. ಆದ್ದರಿಂದ ನನ್ನ ಹೆಂಡತಿ ಚಂದ್ರಭಾಗ ಅವಳ ಸದ್ಗುಣಗಳಿಂದ ಅವಳು 8ನೇ ವರ್ಷದಿಂದ ಈ ರಮಾ ಏಕಾದಶಿಯನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಅವಳು ಆ ಪುಣ್ಯಗಳನ್ನು ಮತ್ತು ದಾನಗಳನ್ನು ಸದ್ಗುಣಗಳನ್ನು ನನಗೆ ಧಾರೆ ಏರಿದ್ರೆ ನನ್ನ ರಾಜ್ಯ ಮತ್ತು ನಾನು ಅಸ್ತಿತ್ವಕ್ಕೆ ಬರ್ತೀವಿ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ ಸೋಮ ಶರ್ಮರು ರಾಜ್ಯಕ್ಕೆ ಹಿಂತಿರುಗಿ ಇಲ್ಲಿ ನಡೆದಿರುವಂಥ ಎಲ್ಲ ವಿಷಯಗಳನ್ನು ಮೂಚುಕಂದ ರಾಜ ಮತ್ತು ಚಂದ್ರಭಾಗಗೆ ತಿಳಿಸ್ತಾರೆ. ಇದನ್ನು ತಿಳಿದ ಚಂದ್ರಭಾಗ ತನ್ನ ಬಾಲ್ಯದಿಂದ ಮಾಡಿರುವ ರಮಾ ಏಕಾದಶಿಯನ್ನು ಸದ್ಗುಣಗಳನ್ನು ಮತ್ತು ದಾನಗಳ ಧರ್ಮಗಳನ್ನು ತನ್ನ ಪತಿ ಶೋಭನನಿಗೆ ಧಾರೆ ಎರೀತಾರೆ. ಈ ಧಾರೆ ಎರೆಯೋದ್ರಿಂದ ಅವನು ಮತ್ತು ಅವನ ರಾಜ್ಯ ಅಸ್ತಿತ್ವಕ್ಕೆ ಬಂದು ಇಬ್ಬರೂ ಸಂತೋಷವಾಗಿ ರಾಜ್ಯವನ್ನು ಆಳ್ತಿರ್ತಾರೆ. ಇದು ರಮಾ ಏಕಾದಶಿಯ ಮಹತ್ವ. ಇದನ್ನು ಶ್ರೀಕೃಷ್ಣರು ಹೇಳ್ತಾರೆ. ಆದ್ದರಿಂದ ನಾವು ಈ ಯಾವುದೇ ಏಕಾದಶಿ ಆಗಲಿ, ಯಾವುದೇ ವ್ರತಗಳನ್ನಾಗಲಿ, ಯಾವುದೇ ಏನನ್ನೂ ಆಚರಣೆ ಮಾಡೋಕ್ಕಿಂತ ಮುಂಚೆ ಅದರ ಮಹತ್ವಗಳು ತುಂಬ ಇರುತ್ತೆ. ಅದನ್ನು ತಿಳ್ಕೊಂಡು ಮಾಡಿದರೆ ಉತ್ತಮ. ರಮಾ ಏಕಾದಶಿಯ ಮಹತ್ವಪ್ಪ ಏನಪ್ಪ ಅಂದರೆ, ಈ ಏಕಾದಶಿಯನ್ನು ವಿಷ್ಣುವಿನ ಏಕಾದಶಿ ಅಂತ ಹೇಳ್ತೀವಿ. ರಮಾ ಅಂದರೆ ಲಕ್ಷ್ಮಿ, ಲಕ್ಷ್ಮಿ ಮತ್ತು ನಾರಾಯಣರ ಸಮೇತ ಈ ಏಕಾದಶಿಯನ್ನು ಮಾಡೋದ್ರಿಂದ ಸಂತಾನ ಭಾಗ್ಯ, ಸಮೃದ್ಧಿ, ಮನೆ ನೆಮ್ಮದಿ, ಸಂತೋಷಗಳು ಮನೆಯಲ್ಲಿ ಇರುತ್ತವೆ. ಆದ್ದರಿಂದ ಇದನ್ನು ಲಕ್ಷ್ಮೀ ನಾರಾಯಣರ ಸಮೇತ ಈ ವ್ರತವನ್ನು, ಏಕಾದಶಿಯನ್ನು ಮಾಡಬೇಕು. ಈ ಏಕಾದಶಿಯನ್ನು ಯಾವಾಗಿಂದ ಮಾಡಬೇಕಪ್ಪ ಅಂದರೆ ಗುರುವಾರ ಅಂದರೆ 16, ಇವತ್ತು ರಾತ್ರಿಯಿಂದ 16ನೇ ತಾರೀಕು ದಶಮಿಯಿಂದ 10ನೇ ಚಂದ್ರ ಅಂದರೆ ನಾಳೆ 11ನೇ ಚಂದ್ರ, ಇಂದು 10ನೇ ಚಂದ್ರ ಸೂರ್ಯಾಸ್ತದ ಮೊದಲು ಸಾತ್ವಿಕ ಭೋಜನವನ್ನು, ಉಪವಾಸವನ್ನು ಮಾಡಬೇಕು. ಅಂದರೆ ಊಟ ಮಾಡೋ ಹಾಗೆಲ್ಲ ಸಾತ್ವಿಕ ಅಲ್ಪ ಅಲ್ಪ ಆಹಾರಗಳನ್ನು ತಗೊಳ್ಬೋದು. ಏಕಾದಶಿಯ ದಿನದಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಗಳನ್ನು ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆ ಎದ್ದು ಬೇಗ ಸ್ನಾನ ಮಾಡಿ ಎಲ್ಲ ಕಾರ್ಯಗಳ ನಿತ್ಯ ಕರ್ಮಗಳನ್ನು ಮುಗಿಸಿ ವಿಷ್ಣುವಿನ ನಂಬಿಕೆ ಮತ್ತು ಭಕ್ತಿಯಿಂದ ಲಕ್ಷ್ಮೀನಾರಾಯಣರ ಸಮೇತ ಈ ಏಕಾದಶಿಯನ್ನು ಪ್ರಾರಂಭ ಮಾಡಬೇಕು. ಆದ್ದರಿಂದ ಮೊದಲಿಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ ಯಾವ ಬ್ರಾಹ್ಮಿ ಮುಹೂರ್ತ ಎಷ್ಟೊತ್ತಿಗೆ, ವೃಶ್ಚಿಕ ಲಗ್ನ ಯಾವಾಗಿದೆ, ಒಳ್ಳೆ ಯೋಗ ಯಾವಾಗಿದೆ ಅನ್ನೋದನ್ನು ನಾನು ಎಲ್ಲವನ್ನೂ ಕೊಟ್ಟಿದ್ದೀನಿ. ಹೋಗಿ ಚೆಕ್ ಮಾಡಿಕೊಂಡು ಅದೇ ಥರನಾಗಿ ಈ ಆಚರಣೆಗಳನ್ನು ಪ್ರಾರಂಭ ಮಾಡಿ. ಅಲ್ಲಿ ವಿಷ್ಣು ಭಕ್ತಿ ಹಾಡು, ಆರತಿ ಹಾಡು, ಬೆಳಗಿನ ಈ ಕಾರ್ತಿಕ ಮಾಸ ಇರೋದ್ರಿಂದ ದೀಪಗಳನ್ನು ಹಚ್ಚಿ, ನಾನಾ ಸುಗಂಧಗಳಿಂದ ಹೂಗಳನ್ನು ಹಾಕಿ ಮತ್ತು ಪ್ರಾರ್ಥನೆಗಳನ್ನು ಮಾಡಿ. ನಿಮ್ಮ ಯಥಾಶಕ್ತಿ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ, ನೀವು ಪ್ರತಿ ಏಕಾದಶಿಗಳನ್ನು ನೀವು ಯಾವ್ಯಾವ ರೀತಿ ಮಾಡ್ತೀರೋ, ನಿಮ್ಮ ಮನೆ ಪದ್ಧತಿ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಮಾಡಿ. ಪದ್ಧತಿಗಳಿಗಂತ ನಿಮ್ಮ ಭಕ್ತಿ ಮುಖ್ಯ. ಭಕ್ತಿ ಇಲ್ಲದೆ ಇರೋದು ಪೂಜೆ, ಅದು ಎಷ್ಟೇ ಪದ್ಧತಿಗಳು ಎಷ್ಟೇ ಆಡಂಬರಗಳಿಂದ ಮಾಡಿದರೂ ಅದು ಯೋಗ್ಯಕ್ಕೆ ಬರೋದಿಲ್ಲ. ಆದ್ದರಿಂದ ಮೊದಲಿಗೆ ನೀವು ಭಕ್ತಿಯಿಂದ ಪೂಜೆಗಳನ್ನು ಮಾಡಿ. ನಂತರ ಅಂದರೆ ನಾಡದ್ದು ಇಡೀ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಏಕಾದಶಿ ದಿನ ನಾಳೆ ಉಪವಾಸ ಮಾಡಿ. ನಿಮ್ಗೆ ಆಗದೆ ಹೋದರೆ ಅಲ್ಪ ಆಹಾರಗಳನ್ನು ಅಂದರೆ ಹಾಲು, ಹಣ್ಣು, ರಸಾಯನಗಳನ್ನು ಈ ರೀತಿ ತಗೊಳ್ಬೋದು. ನಿಮ್ಮ ಯಥಾಶಕ್ತಿ ಉಪವಾಸಗಳನ್ನು ನಿಮ್ಮ ಪ್ರಕಾರ ನೀವು ಮಾಡಿ. ಇದಾದಮೇಲೆ 12ನೇ ಚಂದ್ರ ಅಂದರೆ ದ್ವಾದಶಿಯ ದಿನ ನೀವು ಉಪವಾಸನ ಕೊನೆಗೊಳಿಸಬೇಕು. ಈ ರೀತಿಯಾಗಿ ನೀವು ರಮಾ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಇದು ಪ್ರಯೋಜನಗಳಪ್ಪ ಏನಪ್ಪ ಅಂದರೆ, ಇದನ್ನು ಮಾಡೋದ್ರಿಂದ ಮೋಕ್ಷನ ಪಡಿಬಹುದು. ಮತ್ತು ಇದು ಪುಣ್ಯ ಏನಪ್ಪ ಅಂದರೆ, ರಾಜಸೂಯ ಯಜ್ಞ ಅಂದರೆ 100 ರಾಜಸೂಯ ಯಜ್ಞ ಮಾಡಿರೋಷ್ಟು ಪರಿಣಾಮ ಇರುತ್ತೆ. ಆಮೇಲೆ 1000 ಅಶ್ವಮೇಧ ಯಜ್ಞ ಮಾಡಿರುವಷ್ಟು ಫಲಗಳು ಈ ರಮಾ ಏಕಾದಶಿಯನ್ನು ಮಾಡಿರೋದನ್ನೇ ಇರುತ್ತದೆ. ಅಡೆತಡೆಗಳನ್ನು ತೆಗೆದುಹಾಕಿ ಸಮೃದ್ಧವನ್ನು ದಯಪಾಲಿಸುವುದೇ ಈ ರಮಾ ಏಕಾದಶಿ. ಈ ಏಕಾದಶಿಯನ್ನು ನೀವು ಎಲ್ಲರೂ ನಿಮ್ಮ ಯಥಾಶಕ್ತಿ, ನಿಮ್ಮ ಯಥಾಭಕ್ತಿ ಪ್ರಕಾರ ನಾಳೆ ಮಾಡಿ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಅದರ ಮುಹೂರ್ತಗಳನ್ನು ಮತ್ತು ಏನಾದರೂ ಕೆಲವೊಂದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ನಿಮ್ಮ ಯಥಾಶಕ್ತಿ ನೀವು ಈ ಏಕಾದಶಿಯನ್ನು ಮಾಡಿ. ನಾಡದ್ದು ಗೋವತ್ಸ ದ್ವಾದಶಿ ಅಂದರೆ ಗುರುದ್ವಾದಶಿ ಅಂತ ಕರಿತೀವಿ. ಇದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಅದನ್ನು ಹೋಗಿ ಚೆಕ್ ಮಾಡಿ. ಮೊದಲು ಭಕ್ತಿ, ಮೊದಲು ಪದ್ಧತಿ, ಆಚಾರ ಆಮೇಲೆ. ಮೊದಲು ಭಕ್ತಿ ಇದ್ದರೆ ಸಾಕು, ಎಲ್ಲವೂ ನಿಮ್ಮ ಕೈಯಲ್ಲಿ ಸೇರುತ್ತೆ. ಆ ದೇವರ ಆಶೀರ್ವಾದ ನಿಮ್ಮ ಜೊತೆಗಿರುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.